Kannadakoralu ಶ್ರೀಕೃಷ್ಣ ಪರಮಾತ್ಮ ನೀಡಿದ ಸಹನೆಯ ಬಗ್ಗೆ ಸಂದೇಶ ಕಥಾರೂಪದಲ್ಲಿ. ಈಗ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಹದಿನಾಲ್ಕನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಸಹನೆ, ತಿತೀಕ್ಷ ಬಗ್ಗೆ ನೀಡಿದ ಬೋಧನೆಯನ್ನು ಕಥೆಯ ರೂಪದಲ್ಲಿ ನೋಡೋಣ. ಕತೆ: ಅರ್ಜುನನ ಪ್ರಶ್ನೆ ಮತ್ತು ಕೃಷ್ಣನ ಉತ್ತರ. ಕೌರವ ಪಾಂಡವ ಸೇನೆಗಳು ಮುಖಾಮುಖಿಯಾಗಿವೆ. ಅರ್ಜುನ ತನ್ನ ಬಾಣ ಹಿಡಿದು ಯುದ್ಧ ಸ್ಥಳದಲ್ಲಿ ನಿಂತಿದ್ದ. ಆದರೆ ತನ್ನ ಹತ್ತಿರದ ಬಂಧುಗಳು, ಗುರುಗಳು, ಸ್ನೇಹಿತರು ಯುದ್ಧದಲ್ಲಿ ಎದುರಾಗುತ್ತಿರುವುದನ್ನು ನೋಡಿ ಅವನು ಸಂಕಟದಿಂದ ಭಾರಿ ದುಃಖದಲ್ಲಿದ್ದ. ಅವನ ಹೃದಯ ಒಡೆದಿತ್ತು, ಬಾಣವು ಕೈಬಿಟ್ಟಿತ್ತು. ಅರ್ಜುನನು ಯುದ್ಧ ಮಾಡುತ್ತೇನೆ ಎಂದು ಬಂದಿದ್ದನು, ಆದರೆ ಈಗ ಯುದ್ಧ ಮಾಡಲಾಗದು ಎಂಬ ತೀವ್ರ ಸಂಶಯದಲ್ಲಿದ್ದನು. ಅರ್ಜುನ ಹೇಳಿದನು, ಪ್ರಭು, ನನ್ನ ಹೃದಯದಲ್ಲಿ ನೋವು, ಕೋಪ, ದುಃಖ, ಪಶ್ಚಾತ್ತಾಪ ಎಲ್ಲವೂ ಕಾಡುತ್ತಿದೆ. ನಾನು ನನ್ನವರ ವಿರುದ್ಧ ಯುದ್ಧ ಮಾಡಲಾಗದು. ಇವತ್ತು ನನ್ನ ಒಳಗಿನ ಭಾವನೆಗಳನ್ನು ನಾನೇ ನಿಭಾಯಿಸಿಕೊಳ್ಳಲಾಗುತ್ತಿಲ್ಲ. ನಾನು ಏನು ಮಾಡಬೇಕು? ಶ್ರೀಕೃಷ್ಣ ನಗುಮುಖದಿಂದ ಹೇಳಿದರು, ಅರ್ಜುನ, ನೀನು ಯೋಧನು ಮಾತ್ರವಲ್ಲ, ಜ್ಞಾನವನ್ನು ಹೊಂದಲು ಬಂದ ಯೋಗಿಯೂ ಕೂಡ ಹೌದು. ಈ ತೊಂದರೆಗಳು, ನೋವುಗಳು, ಕೋಪಗಳು ಎಲ್ಲವೂ ನಿನ್ನ ಇಂದ್ರಿಯಗಳಿಂದ ಬರುವ ಅನುಭವಗಳು ಮಾತ್ರ. ಉದಾಹರಣೆಗೆ, ಚಳಿಗಾಲದಲ್ಲಿ ತಂಪಾಗುತ್ತದೆ, ಬೇಸಿಗೆಯಲ್ಲಿ ಬಿಸಿಯಾಗುತ್ತದೆ. ಆದರೆ ಇದನ್ನು ನೋವಿನಂತೆ ನೋಡೋದು ತಪ್ಪು. ಇವು ಕಾಲಿಕವಾಗಿದೆ, ಬಂದು ಹೋಗುತ್ತದೆ. ಹಾಗೆಯೇ ಇಂದಿನ ದುಃಖ, ನಿನ್ನ ಭೀತಿಯೂ ಸಹ ತಾತ್ಕಾಲಿಕ. ಕೃಷ್ಣನು ಮುಂದಾಗಿ ಹೇಳಿದರು, ಅರ್ಜುನ, ಈ ನೋವು, ಸಂತೋಷ, ಲಾಭ, ನಷ್ಟ, ಗೆಲುವು, ಸೋಲು ಎಲ್ಲವನ್ನೂ ಸಮಭಾವದಿಂದ ನೋಡುವ ಶಕ್ತಿ ತಿತೀಕ್ಷ, ಅಂದರೆ ಸಹನೆ. ನಿಜವಾದ ಧೀರನು ಯಾರು ಗೊತ್ತಾ? ಆ ವ್ಯಕ್ತಿ ಬಿಸಿಯೇ ಬಂದರೂ, ತಂಪೇ ಬಂದರೂ, ಪ್ರಶಂಸೆ ಸಿಕ್ಕರು, ನಿಂದನೆ ಸಿಕ್ಕರು ತನ್ನ ಮನಸ್ಸನ್ನು ತೂಗಿಸದೆ ಶಾಂತವಾಗಿ ಉಳಿಸಿಕೊಳ್ಳುವವನು. ಅರ್ಜುನ ಅರಿವು. ಅರ್ಜುನನ ಮುಖದಲ್ಲಿ ತಕ್ಷಣವೇ ಹೊಸ ಪ್ರಕಾಶ ಮೂಡಿತು. ಪ್ರಭು, ಇಷ್ಟು ದಿನ ನಾನು ಯುದ್ಧದ ಬಾಹ್ಯ ತಯಾರಿಯನ್ನೇ ನೋಡುತ್ತಿದ್ದೆ. ಆದರೆ ನೀವು ನನ್ನ ಒಳಗಿನ ಯುದ್ಧದ ಬಗ್ಗೆ ಮಾತನಾಡುತ್ತೀರಿ. ಅದು ಭೀತಿಯ ವಿರುದ್ಧ, ಕೋಪದ ವಿರುದ್ಧ, ನೋವಿನ ವಿರುದ್ಧ. ಈಗ ನನಗೆ ಗೊತ್ತಾಯಿತು, ನನ್ನ ಆತ್ಮಶಕ್ತಿಯನ್ನು ಬಾಹ್ಯ ತೊಂದರೆಗಳಿಂದ ಕಾಡಲು ಬಿಡಬಾರದು. ಕೃಷ್ಣರು ಕೊನೆಗೆ ಹೇಳಿದರು, ಅರ್ಜುನ, ಯೋಗ್ಯನು ಅವನನ್ನು ಎದುರಿಸಿದ ನೋವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತಾನೆ. ಈ ಶಕ್ತಿ ನಿನ್ನಲ್ಲಿದೆ. ಈಗ ನಿನ್ನ ಧರ್ಮವನ್ನು ಅನುಸರಿಸು, ಮನಸ್ಸನ್ನು ಸ್ಥಿರಗೊಳಿಸು. ಈ ಯುದ್ಧವಲ್ಲ, ನಿನ್ನ ಸಹನೆ ನಿನ್ನ ವಿಜಯವನ್ನು ತೀರ್ಮಾನಿಸುತ್ತದೆ.
ಪಾಠ: ಈ ಕಥೆಯ ಮೂಲಕ ಶ್ರೀಕೃಷ್ಣನು ನಮಗೆ ಬೋಧಿಸುತ್ತಾರೆ, ಜೀವನದಲ್ಲಿ ಬರುವ ತಾತ್ಕಾಲಿಕ ತೊಂದರೆಗಳಿಗೆ ನಾವು ಮನಸ್ಸನ್ನು ಕಳವಳಗೊಳಿಸಬಾರದು. ನಮ್ಮೊಳಗಿನ ಶಕ್ತಿಯನ್ನು ಅರಿತರೆ ಯಾವುದೇ ಬಿಸಿಯಾದ ಸಂದರ್ಭವನ್ನು ಶೀತದ ಶಾಂತಿಯಿಂದ ನಿಭಾಯಿಸಬಹುದು. ನಿಜವಾದ ಶಕ್ತಿಯು ಶಸ್ತ್ರದಲ್ಲಿ ಇಲ್ಲ, ಅದು ಶಾಂತ ಮನಸ್ಸಿನಲ್ಲಿ ಇದೆ. ಇದು ಸಹನೆ ಎಂಬ ಗುಣದ ಮಹತ್ವವನ್ನು ಹೇಳುವ ಭಗವದ್ಗೀತೆಯ ಒಂದು ಅಮೃತ ಬಿಂದು. ಭಗವದ್ಗೀತೆ ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದು. ಇದು ಮಹಾಭಾರತದ ಒಂದು ಭಾಗವಾಗಿದೆ ಮತ್ತು ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶವಾಗಿದೆ. ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳು ಮತ್ತು ಏಳುನೂರು ಶ್ಲೋಕಗಳಿವೆ. ಇದು ಜ್ಞಾನ, ಭಕ್ತಿ, ಕರ್ಮ ಮತ್ತು ಧ್ಯಾನದಂತಹ ವಿವಿಧ ವಿಷಯಗಳ ಬಗ್ಗೆ ಹೇಳುತ್ತದೆ. ಇದರಲ್ಲಿ ವಿವರಿಸಲಾದ ವಿಷಯಗಳು ಜೀವ ದಿಗ್ದರ್ಶಕವಾಗಿದೆ. ನಮ್ಮ ಭಾಷೆ kannada. kannada ಉಳಿಸೋಣ, ಬೆಳೆಸೋಣ. kannada ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ Kannadakoralu. ಧನ್ಯವಾದಗಳು.